ಮೊದಲನೇ ದಿನ ಕಟ್ಟಡ ಪರಿಶೀಲನೆ ಅಥವಾ ಒಂದು ಶಾಲೆಯ ಖಾತಾ ಒಂದು ನಾವು ಲೆಕ್ಕ ಕ್ಯಾಶ್ ಬುಕ್ ತಗೊಂಡಿದ್ದೀವಿ. ಎರಡನೇ ದಿನ ಪ್ರಶ್ನಾವಳಿಗಳನ್ನು ಮಾಡಿದ್ದೀವಿ. ಎರಡು ಮತ್ತು ಮೂರನೇ ದಿನ ಮಕ್ಕಳ ಒಂದು ಕಲಿಕೆ ನೋಡಿ. ಅದಾದ ನಂತರದಲ್ಲಿ ಇಲ್ಲಿ ಇರ್ತಕ್ಕಂಥ ಒಂದು ಶೈಕ್ಷಣಿಕ ಮಟ್ಟ ಹೇಗಿದೆ, ಮಕ್ಕಳು ಯಾವ ಥರ ಕಲಿತಾ ಇದ್ದಾರೆ, ಎಷ್ಟು ಅವರು ಕಲಿಕೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ, ಶಿಕ್ಷಕರ ಒಂದು ಗುಣಮಟ್ಟ ಶಿಕ್ಷಣ ನೋಡ್ಬೋದು. ಮಕ್ಕಳು ಸ್ವಲ್ಪ ಇನ್ನೂ ಸ್ವಲ್ಪ ಒಂದು ಹೆಚ್ಚಿನ ಆಸಕ್ತಿಯನ್ನು ವಹಿಸಬೇಕಾಗ್ತದೆ. ಏನು ಈಗ 8th 9th ಮುಗಿದ್ಮೇಲೆ 10th ಅನ್ನೋದು ಒಂದು ಬೋರ್ಡ್ ಎಕ್ಸಾಮ್ ಇರ್ತದೆ ಆ್ಯನ್ಯುವಲ್. ಅದಕ್ಕೆ ಸ್ವಲ್ಪ ತಯಾರಿನ ಮಾಡ್ಕೊಳ್ಳೋದು, ಅವರ ಒಂದು ಆಸಕ್ತಿ ಆಗಿರ್ಬೋದು, ಆ ಒಂದು ಅವರ ಶಿಕ್ಷಣ ಮಟ್ಟ ಮತ್ತು ಬೌದ್ಧಿಕ ಮಟ್ಟವನ್ನು ಪರಿಶೀಲಿಸಿ ಆ ಕಲಿಕೆಯಲ್ಲಿ ಆಸಕ್ತಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೊಡಗಬೇಕನ್ನೋದನ್ನು ಹೇಳಿರ್ತಕ್ಕಂಥದ್ದು. ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಇಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳು ಇದ್ದಾವೆ, ಹೌದಾ? ಶಿಕ್ಷಕರಿಗೆ ಕೊರತೆನೂ ಇಲ್ಲ, ಆಡಳಿತ ಒಂದು ಉತ್ತಮವಾಗಿದೆ. ಮಕ್ಕಳ ಒಂದು ರಕ್ಷಣೆ ನೋಡಿದಾಗ ಇಲ್ಲಿ ಬಾಲಕಿಯರಿಗೆ ಒಂದು ಕರಾಟೆ ಕೋಚಿಂಗ್ ಇರ್ಬೋದು, ಅವರ ಒಂದು ಹೆಚ್ಚಿನ ಕಾಳಜಿ ವಹಿಸೋದನ್ನು ಈ ಶಾಲೆಯಲ್ಲಿ ನಾವು ತುಂಬ ಗಮನಿಸಿದ್ದೀವಿ. ಅದೇ ತೆರನಾಗಿ ಯಾವುದೇ ಒಂದು ಸೌಕರ್ಯ ಇಲ್ಲ ಅನ್ನಂಗಿಲ್ಲ. ಫಿಲ್ಟರ್ ವಾಟರ್ ಕೂಡ ಐತಿ, ಶುದ್ಧ ನೀರಿನ ಘಟಕ, ಅದು ಕೂಡ ಮಕ್ಕಳಿಗೆ ಸಹಾಯಕ ಆಗ್ತದೆ ಅಂತ ಹೇಳ್ಬೋದು, ಹೌದಾ? ಇಲ್ಲಿ ಯಾವುದೇ ಒಂದು ಕೊರತೆ ಇರೋದಿಲ್ಲ. ಗಣಕಯಂತ್ರ ಕೊಠಡಿಯನ್ನು ನೋಡಿದ್ವಿ, 4 ಅಥವಾ 5 ತರಗತಿ ಕೊಠಡಿಗಳಿರ್ಬೋದು. ಆಮೇಲೆ ವಿಜ್ಞಾನ ಪ್ರಯೋಗಾಲಯ ಇದೆ, ಮತ್ತು ಉತ್ತಮ ಒಂದು ಗುಣಮಟ್ಟದ ಶಿಕ್ಷಣವನ್ನು ಪಡೀತಾ ಇದೆ, ಹೌದಾ? ಅದನ್ನು ಹೇಳಿ ನಾನು ಒಂದು ವರದಿಯನ್ನು ಮನ್ನಣೆ ಮಾಡ್ತೀನಿ. ಅನುದಾನದ ಜಮಾ ವಿವರ, ಪ್ರಾರಂಭಿಕ ಶುಲ್ಕ, ಶಾಲಾ ಅನುದಾನ ಒಟ್ಟು ಮೊತ್ತ 1616. ಇಲ್ಲಿ ಬಡ್ಡಿ ಒಟ್ಟು 2643, ಇತರೆ 107. ಮತ್ತು 2022-23ನೇ ಸಾಲಿನಲ್ಲಿ 8, 9ನೇ, 10ನೇ ತರಗತಿ ಮಕ್ಕಳಿಗೆ ಶೂ ಸಾಕ್ಸ್ ಹಣ ಜಮಾ ಆಗಿದೆ 74,830 ರೂಪಾಯಿ. 2023ರಲ್ಲಿ ಅತಿಥಿ ಶಿಕ್ಷಕರ ವೇತನ 41,650 ರೂಪಾಯಿ ಖರ್ಚು. ಅದೇ ಥರ ಶೂ ಮತ್ತು ಸಾಕ್ಸಿಗೆ 74,830 ರೂಪಾಯಿ ಖರ್ಚಾಗಿರ್ತದೆ. 2023ರಲ್ಲಿ ಅತಿಥಿ ಶಿಕ್ಷಕರ ವೇತನ 41,650 ರೂಪಾಯಿ. ಜೂನ್ 2023ರಲ್ಲಿ ಮುಖ್ಯ ಗುರುಗಳ CCTVಗೆ ಮತ್ತು ಕ್ಯಾಮರಾಗೆ ಹಾಗೂ ಇತರ ಖರ್ಚಿಗೆ ಖರ್ಚು ಮಾಡಿದ್ದು 4,000 ರೂಪಾಯಿ.
ಶಾಲೆಯಲ್ಲಿನ ಮಕ್ಕಳ ದಾಖಲಾತಿ: 8, 9, 10. ಎಂಟನೇ ತರಗತಿ ಗಂಡು 1, ಹೆಣ್ಣು 7, ಒಟ್ಟು 8. ಒಂಬತ್ತನೇ ತರಗತಿ ಗಂಡು 42, ಹೆಣ್ಣು 29, ಒಟ್ಟು 71. 10ನೇ ತರಗತಿ ಗಂಡು 56, ಹೆಣ್ಣು 59, 115 ಒಟ್ಟು. ಒಟ್ಟು ಅದನ್ನು ನೋಡಿದಾಗ 194, ಅದು ಸಮಗ್ರವಾಗಿ ನೋಡಿದರೆ. ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಶಾಲೆಯಲ್ಲಿ ಕಂಡುಬಂದ ಮೂಲಭೂತ ಸೌಕರ್ಯಗಳು: ಶಾಲೆಯಲ್ಲಿ ನಾಲ್ಕು ತರಗತಿ ಕೊಠಡಿಗಳು, ಒಂದು ಮುಖ್ಯ ಶಿಕ್ಷಕರ ಕೊಠಡಿ, ಒಂದು ಶಿಕ್ಷಕರ ಸಿಬ್ಬಂದಿ ಕೊಠಡಿ, ಒಂದು ಸಂಗ್ರಹಣಾ ಕೊಠಡಿ, ಒಂದು ಗಣಕಯಂತ್ರ ಕೊಠಡಿಗಳನ್ನು ಒಳಗೊಂಡಿವೆ. ಎರಡು ಬಾಲಕ ಮತ್ತು ಬಾಲಕಿಯರಿಗೆ ಎರಡು ಎರಡು ನಾಲ್ಕು ಶೌಚಾಲಯ ಮತ್ತು ಮೂತ್ರಾಲಯ ಕೊಠಡಿಗಳನ್ನು ಒಳಗೊಂಡಿವೆ. ಒಂದು ಅಡುಗೆ ಕೊಠಡಿ, ಒಂದು ಸಂಗ್ರಹಣಾ ಕೊಠಡಿಯನ್ನು ಒಳಗೊಂಡಿದೆ. ಕುಡಿಯಲು ಮತ್ತು ಕೈ ತೊಳೆಯಲು ನೀರಿನ ತೊಟ್ಟಿಯನ್ನು ಹೊಂದಿದೆ. ಶಾಲೆಯಲ್ಲಿ ವಿಶಾಲವಾದ ಆಟದ ಮೈದಾನ ಹಾಗೂ ಸುತ್ತಲೂ ಕಾಂಪೌಂಡನ್ನು ಹೊಂದಿದೆ ಹಾಗೂ ಸುಸಜ್ಜಿತ ಗೇಟನ್ನು ಒಳಗೊಂಡಿದೆ. ಶುದ್ಧ ಕುಡಿಯುವ ನೀರಿನ ಘಟಕ, RO ಪ್ಲಾಂಟನ್ನು ಒಳಗೊಂಡಿದೆ. CC ಕ್ಯಾಮರಾವನ್ನು ಕೂಡ ಒಳಗೊಂಡಿದೆ. ಶಾಲೆಯಲ್ಲಿ ಗಮನಿಸಿದ ಅಂಶಗಳು: ಶಾಲೆಯಲ್ಲಿ ಬಾಲಕ ಮತ್ತು ಬಾಲಕಿಯರಿಗೆ ಶೌಚಾಲಯ ಮತ್ತು ಮೂತ್ರಾಲಯ ವ್ಯವಸ್ಥೆ ಇರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಕೈ ತೊಳೆಯಲು ಮತ್ತು ಕುಡಿಯಲು ತೊಟ್ಟಿ ನೀರನ್ನೇ ಬಳಸುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳಿಗೆ ನಾವೀನ್ಯ ಬೋಧನಾ ವಿಧಾನದ ಮೂಲಕ ಬೋಧಿಸುವುದನ್ನು ಗಮನಿಸಲಾಗಿದೆ. ಶಾಲೆಯ ಮತ್ತು ಮಕ್ಕಳ ಸುರಕ್ಷತೆಗೆ CCTV camera ಬಳಸುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಬಾಲಕಿಯರಿಗೆ ಅವರ ಸುರಕ್ಷತೆಗಾಗಿ ಸ್ವಯಂ ರಕ್ಷಣಾ ತರಬೇತಿಯನ್ನು ನೀಡುವುದನ್ನು ಗಮನಿಸಲಾಗಿದೆ. ಮಹಿಳಾ ತರಬೇತುದಾರರಿಂದ ಬಾಲಕಿಯರಿಗೆ ಕರಾಟೆ ತರಬೇತಿ ನೀಡುವುದನ್ನು ಗಮನಿಸಲಾಗಿದೆ. ಶಿಕ್ಷಕರು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಶಿಕ್ಷಕ ಸಿಬ್ಬಂದಿಯವರ ಕಾರ್ಯವೈಖರಿ: ಶಾಲೆಯಲ್ಲಿ ಶಿಕ್ಷಕರು ಪ್ರತಿ ಮಗುವಿನ ಕಲಿಕೆ, ಗ್ರಹಿಕೆ, ಪ್ರಗತಿಗೆ ಹೆಚ್ಚಿನ ಕಾಳಜಿ ವಹಿಸುತ್ತಾರೆ. ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳ ಶೈಕ್ಷಣಿಕ ಮತ್ತು ಬೌದ್ಧಿಕ ಪ್ರಗತಿಗೆ ಪ್ರಾಯೋಗಿಕ ಚಟುವಟಿಕೆಗಳನ್ನು ನೀಡುತ್ತಾರೆ. ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾರೆ. ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳಿಗೆ ನಾವೀನ್ಯ ಬೋಧನಾ ವಿಧಾನದ ಮೂಲಕ ಸ್ಮಾರ್ಟ್ TV ಮೂಲಕ ಬೋಧನೆ ನೀಡುತ್ತಾರೆ. ಶಾಲೆಯಲ್ಲಿ ಶಿಕ್ಷಕರು ಹೊಸ ಬೋಧನಾ ತಂತ್ರಗಳನ್ನು ಬಳಸಿ ಮಕ್ಕಳ ಕಲಿಕೆಯಲ್ಲಿ ಆಸಕ್ತಿ ಹೋಗುವಂತೆ ಪ್ರೇರೇಪಿಸುವರು. ಶಿಕ್ಷಕರು ಮಕ್ಕಳಿಗೆ ಬೋಧನೆಯ ಜೊತೆಗೆ ನೈತಿಕ ಮೌಲ್ಯಗಳನ್ನು ಬೋಧಿಸುವರು. ಶಾಲಾ ಅಡಿಗೆ ಸಿಬ್ಬಂದಿಯವರ ವಿವರ: ಒಬ್ಬರು ಮುಖ್ಯ ಅಡಿಗೆಯವರು, ಮೂರು ಜನ ಸಹಾಯಕ ಅಡಿಗೆಯವರು ಇರ್ತಾರೆ. ಶಾಲೆಯಲ್ಲಿ ದಿನಾಲು ಮಕ್ಕಳಿಗೆ ಮೊಟ್ಟೆ, ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿಯನ್ನು ನೀಡಲಾಗುತ್ತದೆ. ಶಾಲೆಯಲ್ಲಿ ದಿನಾಲು ಮಕ್ಕಳಿಗೆ ಪೌಷ್ಟಿಕಾಹಾರವನ್ನು ನೀಡಲಾಗುತ್ತದೆ. ಶಾಲೆಯಲ್ಲಿ ದಿನಾಲು ಮಕ್ಕಳ ಹಾಜರಾತಿಗೆ ಅನುಗುಣವಾಗಿ ಆಹಾರವನ್ನು ತಯಾರಿಸಲಾಗುತ್ತದೆ. ಶಾಲೆಯಲ್ಲಿ ಆಹಾರ ಧಾನ್ಯ, ತರಕಾರಿಗಳನ್ನು ನೀರಿನಿಂದ ಸ್ವಚ್ಛಗೊಳಿಸಿ ಆಹಾರವನ್ನು ತಯಾರಿಸುತ್ತಾರೆ. ಗಾಳಿ ಬೆಳಕಿನಿಂದ ಸ್ವಚ್ಛತೆಯಿಂದ ಕೂಡಿದ ಅಡುಗೆ ಕೊಠಡಿಯನ್ನು ಒಳಗೊಂಡಿದೆ. ಅಡುಗೆಯವರು ಎಪ್ರಾನ್ ಮತ್ತು ಹೆಡ್ ಕ್ಯಾಪ್ ಧರಿಸಿ ಆಹಾರ ತಯಾರಿಸುತ್ತಾರೆ. ಆಹಾರದ ಶುಚಿ ರುಚಿಯನ್ನು ಗಮನಿಸಿ ಮುಖ್ಯ ಗುರುಗಳು ಗಮನಿಸಿದ ನಂತರ ನಮ್ಮ ಮಕ್ಕಳಿಗೆ ವಿತರಿಸಲಾಗುತ್ತದೆ.
ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳ ವಿಷಯದಲ್ಲಿ ಜಾಗರೂಕರಾಗಿರುವುದು. ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಮಕ್ಕಳ ವಿಷಯದಲ್ಲಿ ಕಾಳಜಿ ವಹಿಸುವುದನ್ನು, ಜಾಗರೂಕತೆ ವಹಿಸುವುದನ್ನು ಕಾಣಬಹುದು. ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಮಕ್ಕಳ ಮನೆ ಭೇಟಿ ನೀಡಿ ಪಾಲಕರುಗಳಿಗೆ ಮಕ್ಕಳ ಗೈರಾಗದಂತೆ ತಿಳಿಸುತ್ತಾರೆ. ಮುಖ್ಯ ಗುರುಗಳು ಮಕ್ಕಳ ಮ್ಯಾಪಿಂಗ್ ಮತ್ತು ಜಾಡು ಹಿಡಿಯಲು ಪಾಲಕರ ವಿಳಾಸ ಮತ್ತು ದೂರವಾಣಿ ಸಂಖ್ಯೆಯನ್ನು ಪಡೆಯುವುದು. ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಆಡಳಿತ ಮಂಡಳಿಯ ಜೊತೆಗೂಡಿ ಬಾಲಕಿಯರ ಸುರಕ್ಷತೆಗೆ ಸ್ವಯಂ ರಕ್ಷಣಾ ತರಬೇತಿಯನ್ನು ತರಬೇತುದಾರರಿಂದ ತಿಳಿಸುತ್ತಾರೆ. ಶಾಲಾ ಆಡಳಿತ ಮಂಡಳಿಯು ಪಾಲಕರ ಸಭೆಯಲ್ಲಿ ಚರ್ಚಿಸಿ ಮೂಲಸೌಕರ್ಯಗಳನ್ನು ಒದಗಿಸುತ್ತದೆ. ಇಷ್ಟು ಹೇಳಿ ನನ್ನ ವಾದನೆ ಮಂಡನೆಯನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ನಮ್ಮ ಶಾಲೆಯ ಸಾಮಾಜಿಕ ವಾತಾವರಣ ಮತ್ತು ನಮ್ಮ ಶಾಲೆಯ ಲೆಕ್ಕ.